ಬಂಗಾರಪೇಟೆಯಲ್ಲಿ ಶಿನಾಜ್ ಯೂನಿಸೆಕ್ಸ್ ಸಲೂನ್ ಪ್ರಾರಂಭವಾಗಿದ್ದು ಹೆಸರುವಾಸಿಯಾದ ಹಳ್ಳಿಕಾರ್ ವರ್ತೂರ್ ಸಂತೋಷ್ ರವರು ಓಪನಿಂಗ್ ಮಾಡಿದರು. ಬಂಗಾರಪೇಟೆಗೆ ಆಗಮಿಸಿದ ಹಳ್ಳಿಕಾರ್ ವರ್ತೂರ್ ಸಂತೋಷ್ ನವಾಜ್ ಮಾಲೀಕತ್ವದ ಶಿನಾಜ್ ಯೂನಿಸೆಕ್ಸ್ ಸಲೂನ್ ಅನ್ನು ಓಪನಿಂಗ್ ಮಾಡಿ ಶುಭ ಹಾರೈಸಿದರು. ತುಂಬಾ ಚೆನ್ನಾಗಿ ಸಲೂನ್ ಬಂಗಾರಪೇಟೆಯಲ್ಲಿ ಓಪನ್ ಮಾಡಿದ್ದಾರೆ. ನಾನು ಸಂತೋಷದಿಂದ ಆಗಮಿಸಿದ್ದೇನೆ. ಇವರು ಇನ್ನೂ ಉತ್ತಮವಾಗಿ ಬೆಳೆಯಲಿ. ಬಂಗಾರಪೇಟೆ ಹಾಗೂ ಸುತ್ತಮುತ್ತಲಿನ ಜನರು ಶಿನಾಜ್ ಸಲೂನ್ಗೆ ಭೇಟಿ ನೀಡಿ ಎಂದು ಜನರಲ್ಲಿ ವಿನಂತಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಿನಾಜ್ ಸಲೂನ್ ಮಾಲೀಕ ನವಾಜ್, ನಾವು ಶಿನಾಜ್ ಸಲೂನ್ನಲ್ಲಿ ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದೇವೆ. ಒಳ್ಳೆಯ ಸ್ಟಾಫ್ ಕೂಡ ನಮ್ಮಲ್ಲಿ ಇದ್ದಾರೆ. ಒಳ್ಳೆಯ ಆಫರ್ಗಳು ಸಹ ನಮ್ಮಲ್ಲಿ ಲಭ್ಯವಿದೆ. ಕೊಂಬೋ ಆಫರ್ ಸಹ ಇದೆ ಎಂದು ಹೇಳಿದರು.
ಫ್ಯಾಮಿಲಿ ಸಲೂನ್ ಅಂದ್ಬಿಟ್ಟು ಮೆನ್ ಮತ್ತು ವಿಮೆನ್ ಇಬ್ಬರಿಗೂ ಇದೆ. ತುಂಬ ರೀಸನೇಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿ ನಮ್ಮ ಬಂಗಾರಪೇಟೆನಲ್ಲಿ ಓಪನ್ ಮಾಡಿದ್ದಾರೆ. ಒಂದು 15 ದಿನ ಮುಂಚೆನೇ ಬಂದು ಡೇಟ್ ಕೇಳಿಕೊಂಡು ಓಪನ್ ಮಾಡಿದ್ದಾರೆ. ಒಳ್ಳೇದಾಗಲಿ. ನಾನು ಸುಮಾರು ಸಲೂನ್ ಶಾಪ್ಗೆ ಹೋಗಿ ಓಪನ್ ಮಾಡಿಕೊಟ್ಟಿದ್ದೀನಿ. ಒಂದು ಓಪನ್ ಮಾಡಿಕೊಟ್ಟಿರೋದು ಒಬ್ಬರೇ 3-4 ಓಪನ್ ಮಾಡಿದ್ದಾರೆ. ಇವ್ರದ್ದು ನೆಕ್ಸ್ಟು ಹೊಸ ಅಂಗಡಿಗೆ ನಾನು ಓಪನ್ ಮಾಡೋಕ್ಕೆ ಬರಂಗಾಗಲಿ. ದೇವ್ರು ಒಳ್ಳೇದು ಮಾಡಲಿ. ಜೈ ಹಳ್ಳಿಕಾರ್. ಬಂಗಾರಪೇಟೆ ಜನ ಅಂತಂದರೆ ನನಗೆ ಇಲ್ಲಿ ಅರ್ಧ ನಮ್ಮ ಸಂಬಂಧಿಕರು ಇದ್ದಾರೆ. ಇಲ್ಲಿ ಕರ್ಗಾದ್ರೆ ನಾನು ಬರೇ ಬರ್ತೀನಿ. ಆಮೇಲೆ ಇಲ್ಲಿ ಹೆಂಗಂತಂದರೆ ಇಲ್ಲಿ ನಮ್ಮೂರಲ್ಲಿ ಅಷ್ಟೇನೆ ಹಿಂದೂ ಮುಸ್ಲಿಮ್ ಎಲ್ಲಿನೂ ಗಲಾಟೆಗಳಿಲ್ಲ. ಕೆಲವೊಂದು ಊರುಗಳಲ್ಲಿ ಅದೊಂದು ಐತೆ. ಇಲ್ಲೆಲ್ಲ ಅಣ್ಣ ತಮ್ಮದ್ರ ಥರ ಇರೋದು ಖುಷಿ ಆಗುತ್ತೆ. ಇವತ್ತು ನಾವು ನಮ್ಮ ಸ್ನೇಹಿತರ ಅಂಗಡಿ ಓಪನಿಂಗ್ ಬಂದಿರೋದು ಖುಷಿ ಆಗುತ್ತೆ. ಈ ಜಾತಿ ಭೇದ ಮತ್ತು ರಾಜಕೀಯ ಇವೆರಡೂ ಬಿಟ್ಟರೆ ಎಲ್ಲರೂ ಚೆನ್ನಾಗಿರ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ. ಬಂಗಾರಪೇಟೆಯವರು ಇರ್ಬೋದು, ಈ ಸುತ್ತಮುತ್ತಲ್ಲಿ ಇರೋರು ಒಂದ್ಸಲಿ ಬಂದು ಟ್ರೈ ಮಾಡಿರಿ, ಆಮೇಲೆ ನಿಮ್ಮ ರಿವ್ಯೂಸ್ ಕೊಡ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಓಕೆ, ಜೈ ಹಳ್ಳಿಕಾರ್.
ಇಲ್ಲಿ ನಮ್ಮ ಶಿನಾಜ್ ಯೂನಿಸೆಕ್ಸ್ ಹೇರ್ ಸಲೂನ್ ಇದು ಬಂಗಾರಪೇಟೆಯಲ್ಲಿ ನಾನು ಒಂದು ಉದ್ದೇಶದಿಂದ ಓಪನ್ ಮಾಡಿದ್ದೆ. ಇದು ಓಪನ್ ಮಾಡಿ ಆಲ್ಮೋಸ್ಟ್ ಆಲ್ 6 ತಿಂಗಳಾಗಿದೆ. ಸೊ 6 ತಿಂಗಳ ನಂತರ ಇದು ನಡೀತಾ ಇದೆ. ಒಳ್ಳೆ ಬಿಸ್ನೆಸ್ಸು ಇದೆ, ಒಳ್ಳೆ ಕಸ್ಟಮರ್ಸ್ ಇದ್ದಾರೆ, ಒಳ್ಳೆ ರೀತಿಯ ಸರ್ವೀಸಸನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ನಾನು ಇವಾಗ ಏನು ಮಾಡಿದ್ದೀನಿ ಅಂದರೆ, ಕೆಲವೊಂದು ಇದರಿಂದ ನಾನು ಮತ್ತೆ ರಿನೋವೇಟ್ ಮಾಡಿ, ಜಾಗ ಪಕ್ಕದಲ್ಲಿ ಇದ್ದಿದ್ದು ಇದು ತೊಗೊಂಡು ಮತ್ತೆ ರಿನೋವೇಟ್ ಮಾಡಿ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಇವತ್ತು ನಾನು ಒಂದು ಒಳ್ಳೆ ಗ್ರ್ಯಾಂಡ್ ಓಪನಿಂಗನ್ನು ಇಟ್ಕೊಂಡಿದ್ದೆ. ಸೊ ಅದಕ್ಕೆ ನಾನು ನಮ್ಮ ಶಾಸಕರಾದಂಥ ಮೊದಲಿಗೆ SN Narayana Swamy sir ಯಾರಿದ್ದಾರೆ ಅವ್ರಿಗೆ ಕೂಡ ನಾನು ಕರೆಸಿದ್ದೆ. ಅವರು ಇವತ್ತು ನಮ್ಮ ಹೆಲ್ತ್ ಮಿನಿಸ್ಟರ್ ಬಂದಿರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ. ಅವ್ರ ಮಗ ಇವ್ರು ಬಂದಿದ್ದರು, ಜೀವನ್ ಪ್ರಕಾಶ್ ಅವರು, ಅಣ್ಣ ಅವ್ರು ಬಂದಿದ್ದರು. ಮತ್ತು ಇವರು ನಾನು ಚೀಫ್ ಗೆಸ್ಟಾಗಿ ವರ್ತೂರ್ ಸಂತೋಷ್ ಅಣ್ಣನ ಕರೆದಿದ್ದೆ. ಸೊ ಅವರು ಬಂದಿದ್ದರು. ಅವರೆಲ್ಲ ಬಂದು ಒಂದು ವಿಸಿಟ್ ಮಾಡಿ ಅವರೇ ಇನಾಗ್ರೇಷನ್ ಮಾಡಿದ್ದಾರೆ. ಮಾಡಿಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಸೊ ಎಲ್ಲರಿಗೆ ಒಂದು ಮನವಿ ಏನಂದರೆ, ಸೊ ಇದೇ ಥರ ಸರ್ವೀಸನ್ನು ನಾವು ಮುಂದೆ ಕೂಡ ಮುಂದುವರಿಸ್ತೀವಿ. ಒಳ್ಳೆ ಸ್ಟಾಫ್ ಕೂಡ ನನ್ನ ಜೊತೆಯಲ್ಲಿದ್ದಾರೆ. ನನಗೆ ಮೇನ್ ನಂದು ಸಕ್ಸಸ್ಸು ನನ್ನ ಸ್ಟಾಫ್ ಇಂದನೇ ನನ್ನ ಸಕ್ಸಸ್ ಇರೋದು. ಸೊ ಅದರಿಂದ ಒಳ್ಳೆ ಕಸ್ಟಮರ್ಸನ್ನು ಇಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ. ಹಾಗೂ ಅದೇ ರೀತಿ ನನ್ನ ಎಲ್ಲ ಇದರಲ್ಲೂ ನನ್ನ ತಂದೆ ತಾಯಿ, ನನ್ನ ತಂಗಿ ಅವರೆಲ್ಲ, ನನ್ನ ಹೆಂಡತಿ ಎಲ್ಲ ನನಗೆ ಅದೇ ಥರ ಸಪೋರ್ಟ್ಗೆ ನಿಂತ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ನನ್ನ ಒಂದು ಇದರಿಂದ ಇಲ್ಲಿವರೆಗೂ ನಾನು ಬರೋದಕ್ಕೆ ಎಲ್ಲರೂ ಅವರೇ ಕಾರಣ ಅಂತ ಹೇಳ್ಬಿಟ್ಟು ಎಲ್ಲರಿಗೆ ಒಂದು ಧನ್ಯವಾದನ ಹೇಳ್ತೀನಿ. Thank you. Offer ಬಂದು ಎಲ್ಲ ನಾನು ಮ್ಯಾಕ್ಸಿಮಮ್ ಇನ್ನು 3 days, 24, 25, 26 ಇಟ್ಟು 3 ದಿವಸನೂ ಒಳ್ಳೆ ಆಫರ್ಸನ್ನು ನಾನು ಕಾಂಬೋ ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಅದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಏನೇ ಸರ್ವಿಸ್ 500 ಮೇಲೆ ತೊಗೊಂಡ್ರೆ ಒಂದು ಫೇಸ್ ವಾಶ್ ಫ್ರೀ ಇರುತ್ತೆ. 255 ರುಪೀಸ್ದು ಒಂದು ಫೇಸ್ ವಾಶ್ ಫ್ರೀ ಇರುತ್ತೆ. ಸೊ 500 ಏನೇ ಸರ್ವಿಸ್, ಅದು ಜೆಂಟ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು, ಯಾರೇ ಇರ್ಬೋದು, ತೊಗೊಂಡ್ರೆ ಈ ಥರ ಆಫರ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಕಾಂಬೋ ಆಫರ್ಸ್ ಮಾಡಿದ್ದೀನಿ sir. Hair cut, hair wash, hair setup, beard ಮತ್ತು ಡಿ ಟ್ಯಾನ್, ಫೇಶಿಯಲ್ ಇಷ್ಟು ಸೇರಿಸಿ 1499ಗೆ ಇಕ್ಕಿದ್ದೀನಿ ನಾನು. ಫೇಶಿಯಲ್ಲೇ ನಾರ್ಮಲಿ ಆಚೆ ಕಡೆ ತೊಗೊಂಡ್ರೆ 1000 ರುಪೀಸ್ ಈ ಥರ ಪ್ರೊಫೆಷ್ನಲ್ ಫೇಶಿಯಲ್ ಹೇಳ್ತಾ ಇದ್ದೀನಿ ನಾನು. ನಾರ್ಮಲ್ ಪ್ರಾಡಕ್ಟಲ್ಲಿ 300, 400ಇಂದ ಮಾಡ್ತಾರೆ. ಬಟ್ ನಾನು ಪ್ರೊಫೆಷ್ನಲ್ ಪ್ರಾಡಕ್ಟ್ನೇ ಅಷ್ಟೊಂದು ಮಾರ್ಜಿನ್ ಇಲ್ದಿರ ಒಂದು ಒಳ್ಳೆ ಸರ್ವಿಸನ್ನು ಕೊಡ್ತಾ ಇದ್ದೀನಿ ಸರ್.
ಸರ್, ಸ್ವಲ್ಪ ಸರ್, ಸ್ವಲ್ಪ ಸೀಟ್ ಸರ್.
कौन वो कहाँ है सर? कहाँ है?
ಅಣ್ಣ, ಇನ್ನ ಮೂರು ಫಂಕ್ಷನ್ ಐತೆ.
ಎಲ್ಲ ಲೋಕಲ್.
ಹಾಂ.